madhuswamy ಮನವೊಲಿಸುವಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಯಶಸ್ವಿಯಾಗಿದ್ದಾರೆ. ಈಗಾಗಲೇ ತುಮಕೂರು ಕ್ಷೇತ್ರದ ಟಿಕೆಟ್ ಮಿಸ್ ಆಗಿದ್ದಕ್ಕೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು madhuswamy. ಇನ್ನು ಮಾಧುಸ್ವಾಮಿಗೆ ತೀವ್ರ ಅಸಮಾಧಾನ ಉಂಟಾಗಿತ್ತು. ಬಹಿರಂಗವಾಗಿ ಪಕ್ಷದ ವಿರುದ್ಧವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಹೀಗಾಗಿ ಇವತ್ತು ತುರುವೇಕೆರೆ ತಾಲೂಕಿನ ಮಸಾಲೆ ಜಯರಾಮ ಮನೆಯಲ್ಲಿ ಅವರಿಗೆ ಮನವೊಲಿಕೆಯನ್ನು ಮಾಡಲಾಗಿದೆ. ಮಾಧುಸ್ವಾಮಿಯವರ ಮನವೊಲಿಸುವಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ ಬಿ ಎಸ್ ಯಡಿಯೂರಪ್ಪನವರು. ಇನ್ನು ಯಾವುದೇ ರೀತಿಯಲ್ಲೂ ಅವರು ಪಕ್ಷವನ್ನ ಬಿಡೋದಿಲ್ಲ, ಪಕ್ಷವನ್ನು ಬಿಡುವಂತಹ ಪ್ರಮೇಯ ಬಂದಿಲ್ಲ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಪಕ್ಷದಲ್ಲಿ ಉತ್ತಮ ಸ್ಥಾನವನ್ನು ಕೊಡಲಾಗುತ್ತೆ. ಹೀಗಾಗಿ ಸೋಮಣ್ಣ ಪರವಾಗಿ ಅವರು ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನ ಬಿ ಎಸ್ ಯಡಿಯೂರಪ್ಪನವರು ಹೊಂದಿರುವಂಥದ್ದು. ಸದ್ಯಕ್ಕೆ ಅವರ ಮನ ಮನವೊಲಿಸುವಲ್ಲಿ ಸಂಪೂರ್ಣವಾಗಿ ಬಿ ಎಸ್ ಯಡಿಯೂರಪ್ಪನವರು ಯಶಸ್ವಿಯಾಗಿದ್ದಾರೆ. ಇನ್ನು ಸೋಮಣ್ಣ ಅವರಿಗೆ ಟಿಕೆಟ್ ಸಿಕ್ಕ ತಕ್ಷಣವೇ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಅನೇಕ ನಾಯಕರ ವಿರುದ್ಧವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಪಕ್ಷದಲ್ಲಿ ನಾನು ಇರಬೇಕೋ ಬೇಡವೋ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಮಾತನಾಡಿದ್ರು. ಈಗ madhuswamy ಪಕ್ಷ ಬಿಡಲ್ಲ, ಮುಂದೆ ಒಳ್ಳೆಯ ಸ್ಥಾನ ಅವರಿಗೆ ಸಿಗಲಿದೆ, ಪಕ್ಷ ಬಿಡಲ್ಲ ಅಂತ madhuswamy ಹೇಳಿದ್ದಾರೆ. ಇದು ಖುಷಿಯಾಗಿದೆ. ಸೋಮಣ್ಣಗೆ ಟಿಕೆಟ್ ಕೊಟ್ಟಿದ್ದು ಹೈಕಮಾಂಡ್, ನಾನು ಕೊಟ್ಟಿಲ್ಲ. ಸೋಮಣ್ಣ ಪರ ಕೆಲಸ ಮಾಡೋದು ಮಾಧುಸ್ವಾಮಿಗೆ ಬಿಟ್ಟದ್ದು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತುರುವೇಕೆರೆಯ ಮಸಾಲೆ ಜಯರಾಮ್ ಅವರ ತೋಟದ ಮನೆಯಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ.
ಅವರು ಪಕ್ಷ ಬಿಟ್ಟೋಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ, ನಾನು ಪಕ್ಷ ಬಿಡೋದಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದಾರೆ. ಇವತ್ತು ನಡೆದಂಥ ಚರ್ಚೆ ಇಷ್ಟೇ. ಸೊ ಅವ್ರು ಒಟ್ಟಿಗೆ ಇರ್ತೇವೆ, ಪಕ್ಷ ಬಿಡೋಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ. ಅದು ಒಪ್ಕೊಂಡಿರೋದು ತುಂಬ ಸಂತೋಷ. ಅವ್ರ ಪಕ್ಷದಲ್ಲಿ ಇದ್ದರೆ ದೊಡ್ಡ ಶಕ್ತಿ ನಮಗೆ. ಅವ್ರ ಪಕ್ಷದಲ್ಲಿ ಇರ್ತೀವಿ ಅಂತ ಒಪ್ಕೊಂಡಿರೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಕ್ರಮೇಣ.
ಯಡಿಯೂರಪ್ಪನವರನ್ನು ಬೆಂಬಲಿಸಿ ನಾನು ಜೆ ಡಿ ಯು ಬಿಟ್ಟು ಕೆ ಜೆ ಪಿಗೆ ಹೋಗಿ ಅಲ್ಲಿಂದ ಬಿ ಜೆ ಪಿಗೆ ಹೋದವನು. ನಾನು ಯಡಿಯೂರಪ್ಪನವ್ರನ್ನ ಪ್ರಬಲವಾಗಿ ನಾಯಕರಾಗಲಿ ಅಂತ ಇರ್ತಾರೆ ಅಂತ ತಿಳ್ಕೊಂಡಿದ್ದವನು.
ಇವತ್ತು ನಾನು ಈಗಲೂ ಹೇಳ್ತಿದ್ದೀನಿ, ಅವ್ರು ಹೇಳೋ ಹೊತ್ತಿಗೆ ನಾನು ಪಾರ್ಲಿಮೆಂಟಿಗೆ ಟ್ರೈ ಮಾಡಿದ್ದು ಬಿಟ್ಟರೆ ನಾನೇನು ಅಪೇಕ್ಷಿತ ಆಗಿರಲಿಲ್ಲ. ನಾನು ಅವ್ರು ಹೇಳಿದ್ದಕ್ಕಷ್ಟೇ ನಾನು ಹೇಳಿದೆ, ಅದನ್ನೇ ಬಂದು ನಮ್ಮ ಪಕ್ಷದವ್ರಿಗೂ ಹೇಳಿದ್ದೆ. ಬೇಕಾದಷ್ಟು ಮಧ್ಯೆ ಏನೇನು ನಡೀತು ಅಂತ ಅವ್ರು ಹೇಳಿದ್ರು. ಆಮೇಲೆ ಅವರು ನನಗೆ ಒಂದು ಮಾತು ಹೇಳಿದರು, ಪಕ್ಷ ಬಿಡೋದು ಬೇಡ, ಏನೋ ಒಂದು ಬರುತ್ತೆ ಹೋಗುತ್ತೆ, ಇಲ್ಲೇನೋ ಕೊನೆ ಏನಪ್ಪ ನೋಡೋಣ ಅಂಥೇಳಿ. ಭಾಳ ಸ್ನೇಹ ನಮಗೂ ಅವ್ರಿಗೂ ಇದ್ದಿದ್ದರಿಂದ ಆಯ್ತು ಸರ್, ಚುನಾವಣೆ ಆಗಲಿ, ಪಕ್ಷ ಬಿಡೋ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಹೇಳಿದ್ದೀನಿ. ಪಕ್ಷ ಬಿಡಲ್ಲ ನಾನು.
ಪ್ಲಾನ್ ಮಾಡಿದ್ರ ಸರ್ ನೀವು?
ಮಾಡಿದ್ದೆ ಮಾಡಿದ್ದೆ
ಮಾಡಿದ್ರ ಸರ್?
ಮಾಡಿದ್ದೆ. ಈಗ ಮಾಡಿದ್ರಿ, ಈಗ ಸಮಾಧಾನ ಆಗಿದೆ, ಪಕ್ಷ ಬಿಡ್ತಾ ಇಲ್ಲ. ಅದು ಸೋಮಣ್ಣ ಪರ ಕೆಲಸ ಮಾಡ್ತೀರಾ ಇಲ್ಲ ಸರ್?
ಇಲ್ಲ, ಅದ್ರಲ್ಲಿ ಏನ್ರಿ ಪ್ಲ್ಯಾನ್ ಮಾಡಿದ್ದೆ ನಮ್ಮ ಮಾತಕ್ಕ ನಾನು ಹೇಳ್ದವ್ರಿಗೆ, ನಾನು ಯಾರ್ಯಾರ ಜೊತೆ ಮಾತಾಡಿದ್ದೆಲ್ಲ ಹೇಳಿದ್ದೀನಿ ನಾನು. ದೊಡ್ಡವರು ಬೇಡ ಏನೋ ಆಗೋದಾಯ್ತು ಅಂತೆಲ್ಲ ಕೇಳಿದ್ದಾರೆ.
ಅಂದ್ರೆ ಯಾವ ಪಕ್ಷಕ್ಕೆ ಟ್ರೈ ಮಾಡ್ತಿದ್ರಿ ಸರ್ ಹೋಗ್ಬೇಕು ಅಂತ?
ಯಾವ ಕಮ್ಯುನಿಸ್ಟ್ ಪಾರ್ಟಿಗೆ ಹೋಗೋಣ ಅಂತಿದ್ದೆ.
ಇದು ನೋಡ್ತಾ ಇದ್ದೀವಿ, ಸೋಮಣ್ಣ ಅವರ ಪರವಾಗಿ ಕೆಲಸ ಮಾಡೋದು ಬಿಡೋದು ಬಿ ಎಸ್ ಯಡಿಯೂರಪ್ಪನವರದಲ್ಲ, ಅದು madhuswamy ಅವರಿಗೆ ಬಿಟ್ಟ ವಿಷಯ ಅಂತ ಸ್ವತಃ ಯಡಿಯೂರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ madhuswamy ಅವರು ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು, ನಾನು ಅನೇಕ ಸುತ್ತಿನ ಮಾತುಕತೆಗಳನ್ನು ನಡೆಸಿದ್ದೇನೆ ನಾಯಕರ ಜೊತೆ, ಯಾವುದೇ ಕಾರಣಕ್ಕೂ ಪಕ್ಷವನ್ನ ಬಿಡುವಂತಹ ಪ್ರಮೇಯ ಬಂದಿಲ್ಲ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ ನನಗೂ ಕೂಡ ಇತ್ತು, ಆದರೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ಮಿಸ್ ಆಗಿದೆ. ನಾನು ಮುಂದಿನ ದಿನಮಾನಗಳಲ್ಲಿ ಪಕ್ಷದ ಪರವಾಗಿ ಯಾವ ರೀತಿಯಾದಂತಹ ಕೆಲಸ ಮಾಡಬೇಕು ಆ ಕೆಲಸವನ್ನು ಮಾಡ್ತೇನೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ madhuswamy ಅವರ ಮನವೊಲಿಕೆ ಮಾಡೋದ್ರಲ್ಲಿ ಬಿ ಎಸ್ ಯಡಿಯೂರಪ್ಪನವರು ಯಶಸ್ವಿಯಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.